ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇವತ್ತು ಒಂದು ಅದ್ಭುತವಾದ ಒಂದು ಟೆಕ್ನಿಕ್ ಅನ್ನ ನಿಮಗೆ ಹೇಳ್ಕೊಡ್ತೀನಿ. ಬಹಳ ಜನಕ್ಕೆ ದೃಶ್ಯೀಕರಣ, ದೃಢೀಕರಣ ಈ ಟೆಕ್ನಿಕ್ಗಳು ನಾರ್ಮಲ್ ಆಗಿ ಆಕರ್ಷಣೆಯ ನಿಯಮ ತಿಳ್ಕೊಂಡಾಗ ಇದ್ರ ಬಗ್ಗೆ ತಿಳ್ಕೊಂಡಿರ್ತಾರೆ, ಈ ಟೆಕ್ನಿಕ್ಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ನಮ್ಮ ಎಲ್ಲರ ಹತ್ರ ಒಂದು ಸೂಪರ್ ಪವರ್ ಇದೆ. ಇದು ನಮ್ಮೊಳಗಿರೋ ಸೂಪರ್ ಪವರು ಹೌದು, ಹೊರಗಿರೋ ಸೂಪರ್ ಪವರು ಹೌದು. ಇದನ್ನ ನಾವು ನಮ್ಮ ಗುರಿಗಳನ್ನ ಆಕರ್ಷಿಸೋದಕ್ಕೆ ಬಳಸ್ಕೊಂಡಾಗ ನಮ್ಮ ಗುರಿಗಳು ಬಹಳ ವೇಗವಾಗಿ ಆಗೋದಕ್ಕೆ ಶುರುವಾಗುತ್ತೆ. ಏನ್ ಈ ಸೂಪರ್ ಪವರ್ ಅಂತ ನೀವೆಲ್ಲ ಗೆಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ಬೋದು. ಸೊ ಯಾರಾದ್ರೂ ಗೆಸ್ ಮಾಡ್ತೀರಾ ಮಾಡಿದ್ರ ನೋಡಿ. ನಾನಿವತ್ತು ಹೇಳ್ತಾ ಇರೋ ಒಂದು ವಸ್ತು, ಇದು ಒಂದು ವಸ್ತು. ಆ ವಸ್ತು ಏನಪ್ಪಾ ಅಂದ್ರೆ ನಾವು ಕುಡಿಯೋ ನೀರು. ನೀರಿಗೆ ಶಕ್ತಿ ಇದೆ ಗೆಳೆಯರೆ. ನೀರಿಗೆ ನಾವು ಇದಕ್ಕೆ ಒಂದು ಅದ್ಭುತವಾದ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ನಾವು ಕುಡಿಯೋ ನೀರನ್ನ, ಆ ನೀರಿನ ಮೇಲೆ ನೀವು ಪಾಸಿಟಿವ್ ವರ್ಡ್ಸ್ ಅನ್ನ ಬರ್ದಿಟ್ಟು ಅದನ್ನ ಫ್ರೀಸ್ ಮಾಡಿ ಒಂದು ಮೈಕ್ರೋಸ್ಕೋಪ್ ಕೆಳಗೆ ಅದರ ಒಂದು ಸಣ್ಣ ಐಸ್ ತುಣುಕನ್ನ ಹಾಕ್ತೀರಾ. ಇನ್ನೊಂದು ನೀರ್ ಬಾಟಲ್ ಮೇಲೆ ಕೆಟ್ಟ ಪದಗಳನ್ನ ಬಳಸಿ, ನಕಾರಾತ್ಮಕ ಆಲೋಚನೆಗಳನ್ನ ಅಥವಾ ನಕಾರಾತ್ಮಕ ವಿಷಯಗಳನ್ನ ವ್ಯಕ್ತಪಡಿಸುವಂತ ಪದಗಳನ್ನ ಬಳಸಿ ಅದನ್ನ ಫ್ರೀಸ್ ಮಾಡಿ ಒಂದು ನೈಟ್ ಇಡೀ ಫ್ರಿಡ್ಜ್ ಅಲ್ಲಿ ಒಂದು ನೈಟ್, ಇದು ನೀವು ಕೂಡ ಈ ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ಇದನ್ನ ಆಲ್ರೆಡಿ ಮಸಾರು ಎಮೋಟೋ ಅನ್ನೋರು ಈ ಒಂದು ಎಕ್ಸ್ಪೆರಿಮೆಂಟ್ ನ ಮಾಡಿದ್ದಾರೆ. ಸೊ ನಕಾರಾತ್ಮಕ ಪದಗಳನ್ನ ಒಂದು ವಾಟರ್ ಬಾಟಲ್ ಮೇಲೆ ಬರೆದು ಆ ನೀರನ್ನ ಸ್ವಲ್ಪ ಫ್ರಿಡ್ಜ್ ಅಲ್ಲಿ ಇಟ್ಟು ಫ್ರೀಸ್ ಮಾಡಿ ಆ ಐಸ್ ಇಂದ ಒಂದು ಸಣ್ಣ ತುಣುಕನ್ನ ತೆಗೆದು ಮೈಕ್ರೋಸ್ಕೋಪ್ ಅಲ್ಲಿ ಇಟ್ಟಾಗ ಎಲ್ಲಿ ಸಕಾರಾತ್ಮಕ ವಿಷಯಗಳು, ಪ್ರೀತಿ, ಗೆಳೆತನ, ಗುರಿ, ಈ ರೀತಿ ಪಾಸಿಟಿವ್ ವರ್ಡ್ಸ್, ಸತ್ಯ, ಭಗವಂತ, ಪ್ರಕೃತಿ, ಈ ರೀತಿ ಪಾಸಿಟಿವ್ ವರ್ಡ್ಸ್ ಬರ್ದಿದ್ ನೀರು ಒಳ್ಳೆ ಕ್ರಿಸ್ಟಲ್ ತರ, ಈ ಡೈಮಂಡ್ ಎಲ್ಲ ಹೇಗೆ ಮಿಣುಗುತ್ತೋ ಅಥವಾ ಕ್ರಿಸ್ಟಲ್ ತರ ಫಾರ್ಮ್ ಆಯ್ತಂತೆ ಸ್ಟ್ರಕ್ಚರ್ ಆ ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದಾಗ. ಆದ್ರೆ ಈ ನಕಾರಾತ್ಮಕ ಆಲೋಚನೆಗಳು, ದ್ವೇಷ, ಹೊಟ್ಟೆ ಹುರಿ, ಹಗೆ, ಕೋಪ, ಇನ್ನು ಕೆಟ್ಟ ಪದಗಳೆಲ್ಲ ಏನೇನು ಬರ್ದಿದ್ರು ಅದು ಈ ಕೊಳ್ತೋಗಿರೋ ಒಂದು ಗಲೀಜ್ ತರ ಕ್ರಿಸ್ಟಲ್ಸ್ ಫಾರ್ಮ್ ಆಯ್ತಂತೆ. ಸಿ, ಈ ನೀರು ತುಂಬಾ ನೀವು ಬೇಸಿಕ್ ಲೆವೆಲ್ಗೆ ಹೋದ್ರೆ ಈ ಆಟಮ್ಸ್, ಮಾಲಿಕ್ಯೂಲ್ಸ್ ಅಂತೆಲ್ಲ ಏನ್ ಹೇಳ್ತೀವಿ ಅದನ್ನ ನಾರ್ಮಲ್ ಕಣ್ಣಿಂದ ನೋಡೋದಕ್ಕಾಗಲ್ಲ. ಸೊ ನೀವು ಮೈಕ್ರೋಸ್ಕೋಪ್ ಕೆಳಗಿಟ್ರೆ ನಿಮ್ಗೆ ಅದು ಕ್ಲೀನ್ ಆಗಿ ದೊಡ್ಡದಾಗಿ ಕಾಣುತ್ತೆ. ಸೊ ಈ ನಕ ಸಕಾರಾತ್ಮಕ ಪದಗಳನ್ನ ಬರ್ದಿಟ್ಟಿದ್ದ ನೀರು ಫುಲ್ ಕ್ರಿಸ್ಟಲ್ಸ್ ತರ, ಡೈಮಂಡ್ ತರ ಚೆನ್ನಾಗಿ ಶೇಪ್ಸ್ ಎಲ್ಲ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ರೆ, ಈ ನಕಾರಾತ್ಮಕ ಪದಗಳನ್ನ ಬರ್ದಿಟ್ಟಿದ್ ನೀರು ಫುಲ್ಲು ಒಂಥರ ಗಲೀಜಾಗಿ ಏನೇನೋ ವಿಕಾರವಾಗಿ ಶೇಪ್ಸ್ ಕಾಣಿಸ್ತಂತೆ. ಸೊ ಅದರಿಂದ ಅವ್ರು ಏನ್ ಕನ್ಕ್ಲೂಡ್ ಮಾಡಿದ್ರು ಅಂದ್ರೆ, ನೀರಿಗೆ ನಮ್ಮ ಆಲೋಚನೆಯ ಒಂದು ಫ್ರೀಕ್ವೆನ್ಸಿನ ಅಬ್ಸಾರ್ಬ್ ಮಾಡ್ಕೊಳ್ಳೋ ಶಕ್ತಿ ಇದೆ, ಆ ಎನರ್ಜಿನ ಅಬ್ಸಾರ್ಬ್ ಮಾಡ್ಕೊಳ್ಳೋ ಶಕ್ತಿ ಇದೆ. ಈಗ ನೀವು ಹೇಳಿ, ನಾವು ಯಾವಾಗ್ಲೂ ಕೊರಗ್ತಾ ಇದ್ರೆ, ನಾವು ಯಾವಾಗ್ಲೂ ಬೇಜಾರಲ್ಲಿದ್ರೆ ಅಥವಾ ಬೇಜಾರಲ್ಲೇ ಮಾತಾಡ್ತಾ ಇದ್ರೆ ಏನಾಗ್ಬೋದು ಅನ್ಕೊಂಡಿದೀರಾ? ನಮ್ಮ ದೇಹದಲ್ಲಿ ಎಪ್ಪತ್ತು ಪರ್ಸೆಂಟ್ಗಿಂತ ಮೇಲೆ ಏನಿರೋದು ಹೇಳಿ? ನೀರೇ. ಆ ಎಪ್ಪತ್ತು ಪರ್ಸೆಂಟ್ಗಿಂತ ನಮ್ಮ ದೇಹದಲ್ಲಿ ನೀರಿರ್ಬೇಕಾದ್ರೆ ನಾವು ಆಡೋ ಒಂದೊಂದು ಮಾತು ಅದಕ್ಕೆ ಫೀಡ್ ಆಗ್ತಾನೇ ಇರುತ್ತೆ. ಸೊ ಹಾಗಾಗಿಯೇ ಎಷ್ಟೊಂದು ಜನಕ್ಕೆ ಬೇಗ ಕಾಯಿಲೆಗಳು ಬರೋದು, ಬೇಗ ಸಮಸ್ಯೆಗಳು ಬರೋದು. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲದೆ ಅವ್ರು ಆಡೋ ಮಾತುಗಳು, ತಲೆನಲ್ಲಿ ಓಡ್ತಿರೋ ಆಲೋಚನೆಗಳು ಇದೆಲ್ಲ ಯಾವಾಗ ನಕಾರಾತ್ಮಕವಾಗಿರುತ್ತೆ, ನಮ್ಮ ಬಾಡಿನಲ್ಲಿ ಎಪ್ಪತ್ತು ಪರ್ಸೆಂಟ್ ನೀರಲ್ಲಿ ಅದು ಸ್ಪ್ರೆಡ್ ಆಗಿ ಎಲ್ಲಾ ಕಡೆ ಅದು ಸ್ಪ್ರೆಡ್ ಆಗ್ತಾ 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 ಅದು ಕಾಯಿಲೆ ಆಗಿ ಬದಲಾಗುತ್ತೆ. ಸೊ ಈಗ ಆಕರ್ಷಣೆಯ ನಿಯಮನ ಅರ್ಥ ಮಾಡ್ಕೊಂಡಿರೋ ನಾನು ಅದನ್ನ ಹೇಗೆ ಪಾಸಿಟಿವ್ ಆಗಿ ಬಳಸ್ಕೊಳ್ಳೋದು, ಇದಕ್ಕೆ ಒಂದು ಟೆಕ್ನಿಕ್ ಯೂಸ್ ಮಾಡ್ತೀವಿ ನಾವು. ಏನು ಅಂದ್ರೆ ಮ್ಯಾಜಿಕ್ Water Bottle Technique ಅಂತ ಹೇಳ್ತೀವಿ. ನಾನು ನಮ್ಮ ಗುರುಗಳನ್ನ ಭೇಟಿ ಮಾಡಿದ ಮೊದಲನೇ ದಿನಾನೇ ಈ ಟೆಕ್ನಿಕ್ ನ ಯೂಸ್ ಮಾಡೋದಕ್ಕೆ ಶುರು ಮಾಡಿದೆ. ಏನು ಅಂದ್ರೆ, ನನ್ನ ಜೀವನದ ಬಹುದೊಡ್ಡ ಗುರಿಗಳು ಏನಿದೆಯೋ ಅದನ್ನೂ ಬರ್ದಿಡ್ಬೋದು, ಅಥವಾ ಈ ಕ್ಷಣದಲ್ಲಿ ನೆಕ್ಸ್ಟ್ ಒಂದು ವಾರದಲ್ಲಿ ಏನೋ ಒಂದು ಗುರಿ ಇದೆ ನನಗೆ, ಏನೋ ಒಂದು ಎಕ್ಸಾಮ್ ಓದ್ತಾ ಇದ್ದೀನಿ, ಅಥವಾ ಏನೋ ಒಂದು ಆ ಲೈಕ್ ಡ್ಯಾನ್ಸ್ ಕಾಂಪಿಟೇಷನ್ ಪ್ರಿಪೇರ್ ಆಗ್ತಾ ಇದ್ದೀನಿ, ಅಥವಾ ಒಂದು ಸಿನಿಮಾನ ಒಂದು ಕಾಂಪಿಟೇಷನ್ ಕಳ್ಸಿದೀನಿ, ಅಥವಾ ಒಂದು ಸಿನಿಮಾ ಮಾಡ್ಬೇಕು ಅನ್ನೋ ಪ್ರಯತ್ನದಲ್ಲಿದ್ದೀನಿ, ಏನು ಒಂದು ಗುರಿ ಇದೆಯೋ ನಾವು ದೃಢೀಕರಣ ದೃಶ್ಯೀಕರಣ ಮಾಡ್ತಿದೀವಿ. ಸೊ ದೃಶ್ಯೀಕರಣ ಮಾಡುವಾಗ ನಾನು ಏನಂದೆ, ಅದು ಆಲ್ರೆಡಿ ನಡೆದು ಹೋಗಿರೋ ತರ ನೀವು ವಿಜುವಲೈಸ್ ಮಾಡ್ಕೋಬೇಕು. ಅದೇ ತರ ದೃಢೀಕರಣ ಮಾಡುವಾಗ್ಲೂ ಅದು ಆಲ್ರೆಡಿ ಆ ನಡೆದು ಹೋಗಿರೋ ತರ ನೀವು ಅದನ್ನ ಬರಿಬೇಕು ಅಂದೆ. ಅದೇ ರೀತಿ ಒಂದು ಬಾಟಲ್ ಮೇಲೆ ನಾನೇನ್ ಮಾಡ್ತೀನಿ, ನಾರ್ಮಲ್ ಆಗಿ ಮಾಸ್ಕಿಂಗ್ ಟೇಪ್ ಅಂತ ಸಿಗುತ್ತೆ, ಅದ್ ಹಂಗೆ ಕಿತ್ಬೋದು ಈಸಿಯಾಗಿ. ಸೊ ಮಾಸ್ಕಿಂಗ್ ಟೇಪ್ ಅನ್ನ ತಂದು ಕ್ಲೀನ್ ಆಗಿ ನನ್ನ ನೀರಿನ ಮೇಲೆ ಅಂಟಿಸ್ಬಿಟ್ಟು ಅದ್ರ ಮೇಲೆ ನನ್ನ ಒಂದು ಒಂದು ಗುರಿ ತಗೊಳ್ತೀನಿ. ಆ ಗುರಿ ಈಗ ಫಾರ್ ಎಕ್ಸಾಂಪಲ್ ನಾನು ಎಕ್ಸಾಮ್ ಅಲ್ಲಿ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗ್ಬೇಕು ಅಂತಿದ್ರೆ, ಎಕ್ಸಾಮ್ ಓದ್ತಿರೋ ಒಬ್ಬ ವಿದ್ಯಾರ್ಥಿ ಆಗಿರ್ಬೋದು, ನಮ್ಮ ಗೆಳೆಯ ಒಬ್ರು ಇದ್ದಾರೆ, ಪೊಲೀಸ್ ಎಕ್ಸಾಮ್ ಓದ್ತಾ ಇದ್ದೀನಿ ಅಂತಿದ್ದಾರೆ. ಸೊ ನಾನು ಆ ಒಂದು ಅದ್ಭುತವಾದ ಏರಿಯಾನಲ್ಲಿ ಆಲ್ರೆಡಿ ಈ ಸ್ಟೇಷನ್ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಪೋಸ್ಟಿಂಗ್ ಆಗ್ಬಿಟ್ಟಿದೆ ಅಥವಾ ಇನ್ಸ್ಪೆಕ್ಟರ್ ಆಗಿ ಪೋಸ್ಟಿಂಗ್ ಆಗ್ಬಿಟ್ಟಿದೆ. ಸೊ ಅಲ್ಲಿ ಜನ ಎಲ್ಲ ನನ್ನ ಬಹಳ ಇಷ್ಟಪಡ್ತಾರೆ. ನಾನು ಬಹಳ ನಿಷ್ಠೆಯಿಂದ ಎಲ್ರಿಗೂ ಸೇವೆ ಮಾಡ್ತಾ ಇದ್ದೀನಿ. ನನಗೆ ಜೀವನದಲ್ಲಿ ನಾನು ಇಷ್ಟಪಟ್ಟ ಕೆಲಸ ಸಿಕ್ಕಿದೆಯಲ್ಲ ಅನ್ನೋ ಸಂಪೂರ್ಣ ತೃಪ್ತಿ ಇದೆ. Thank you universe, thank you ಭಗವಂತ, ಈ ರೀತಿ ಒಂದು ಅದ್ಭುತವಾದ ಸೇವೆ ಮಾಡೋ ಅವಕಾಶ ನನಗೆ ಕೊಟ್ಟಿದ್ದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ನಿನಗೆ. Thank you, thank you, thank you. ಈ ತರ ನಾನು ನನ್ನ ನೀರ್ ಮೇಲೆ ಬರೆದ್ಬಿಟ್ಟು ಪ್ರತಿದಿನ ಬಾಟ್ಲ್ ಮೇಲೆ ಬರೆದ್ಬಿಟ್ಟು ಪ್ರತಿದಿನ ರಾತ್ರಿ ಇದರಲ್ಲಿ ನೀರನ್ನ ತುಂಬಿಸಿಡ್ತೀನಿ. ಬೆಳಗ್ಗೆ ಎದ್ದು ಈ ನೀರನ್ನೇ ನಾನು ಇಡೀ ದಿನ ಕುಡಿಯೋದು. ಅವಾಗ ಏನಾಗುತ್ತೆ, ಇಡೀ ದಿನ ಈ ಇಡೀ ರಾತ್ರಿ ಈ ನೀರು ಚಾರ್ಜ್ ಆಗ್ತಾ ಇರುತ್ತೆ. ಯಾವ್ದ್ರಿಂದ? ಈ ಒಂದು ವಿಜುವಲೈಸೇಷನ್ ಇಂದ, ಈ ಒಂದು ಆ ಸೆಂಟೆನ್ಸಸ್ ಇಂದ, ನೀವು ಬರ್ದಿರೋ ಪದಗಳಿಂದ ಅದು ಚಾರ್ಜ್ ಆಗ್ತಾ ಇರುತ್ತೆ. ಇದ್ರಲ್ಲಿ ಪಾಸಿಟಿವ್ ಎನರ್ಜಿ, ನಿಮ್ಮ ಗುರಿಯ ಒಂದು ಶಕ್ತಿ ಏನಿದೆ ಅದು ಇದ್ರಲ್ಲಿ ತುಂಬಿಕೊಳ್ತಾ ಇರುತ್ತೆ. ನೆಕ್ಸ್ಟ್ ಈ ನೀರನ್ನ ನೀವು ಕುಡಿತಾ ಹೋದಾಗ ನಿಮ್ಮ ಬಾಡಿನಲ್ಲಿ ಎಪ್ಪತ್ತು ಪರ್ಸೆಂಟ್ ನಿಮ್ಮ ಉದ್ದೇಶ ಏನಿದೆ, ಇಂಟೆನ್ಷನ್ ಏನಿದೆ, ಅದು ಹರಿದ ಹರಡಿ ಹರಿದಾಡೋದಕ್ಕೆ ಶುರು ಮಾಡಿದಾಗ ನಿಮ್ಮ ಗುರಿನ ನೀವು ಆಕರ್ಷಿಸೋದು ಬೇಗ ಆಗತ್ತೆ. ಈ ಟೆಕ್ನಿಕ್ ಟೆಕ್ನಿಕ್ ನ ಯೂಸ್ ಮಾಡಿ ಬಹಳಷ್ಟು ಜನ ಮಗು ಮಾಡೋದಕ್ಕೆ, ಈ ಟೆ ಮಗು ಆಗಿಲ್ಲ ಅನ್ನೋರು ಮಗುನ ಹೆತ್ಕೊಳ್ಳೋದಕ್ಕೆ ಈ ಟೆಕ್ನಿಕ್ ನ ಬಳಸ್ಕೊಂಡಿದ್ದಾರೆ. ಕೆಲ್ಸ ಸಿಕ್ತಿಲ್ಲ ಅಂದವರು ಕೆಲ್ಸಕ್ಕೆ ಈ ಟೆಕ್ನಿಕ್ ನ ಬಳಸ್ಕೊಂಡಿದ್ದಾರೆ. ನೀವು ಜಸ್ಟ್ ಇಂಟರ್ನೆಟ್ ಅಲ್ಲಿ ಹೋಗಿ ವಾಟರ್ ಬಾಟಲ್ ಟೆಕ್ನಿಕ್ ಅಂದ್ರೆ ಸಾವಿರ ವಿಡಿಯೋ ಸಿಗುತ್ತೆ. ಯಾಕಂದ್ರೆ ಇದು ಬಹಳ ಒಂದು ಪಾಪ್ಯುಲರ್ ಟೆಕ್ನಿಕ್. ಏನಕ್ಕೆ ಅಂದ್ರೆ ವೆರಿ ಸಿಂಪಲ್, ನಮ್ಮ ಬಾಡಿನಲ್ಲಿ ಎಪ್ಪತ್ತು ಪರ್ಸೆಂಟ್ ನೀರೇ ತುಂಬಿರೋದು. ಆ ನೀರಲ್ಲಿ ನಾವು ಯಾವ ತರ ಎನರ್ಜಿ ಕೊಡ್ತೀವಿ? ನೀವ್ ಏನಕ್ಕೆ ಹೇಳಿ ದೇವಸ್ಥಾನದಲ್ಲಿ ತೀರ್ಥ ಕೊಡ್ತಾರೆ, ಆ ತೀರ್ಥ ನಮ್ಗೆ ಒಂದೇ ಒಂದ್ ಸ್ಪೂನ್ ಕೊಟ್ರು ಅದನ್ನ ನಾವು ಕಣ್ಣಿಗೆ ಒತ್ಕೊಂಡು ಏನು ಕುಡಿತೀವಿ ಹೇಳಿ? ಅದ್ರಲ್ಲಿ ಆ ಗಾಯತ್ರಿ ಮಂತ್ರ, ಎಲ್ಲ ಸಂಸ್ಕೃತದ ಮಂತ್ರಗಳು, ಆ ಮಂತ್ರಗಳೆಲ್ಲ ಏನು ಅದ್ಭುತವಾದ ಪದಗಳು, ಅದಕ್ಕೆ ಎಷ್ಟು ಶಕ್ತಿ ಇರುತ್ತೆ. ಆ ಪದಗಳ ಶಕ್ತಿಯಿಂದ ಅದು ಚಾರ್ಜ್ ಆಗಿ ಅದನ್ನ ನಮಗ್ ತೀರ್ಥವಾಗಿ ಕೊಟ್ಟಾಗ ಅದನ್ನ ನಾವು ತೀರ್ಥ ಅಂತ ಕುಡಿತೀವಿ. ಇದು ಈಗ ನನ್ನ ಗುರಿಯಿಂದ ತುಂಬಿರೋ ತೀರ್ಥ. ನನ್ನ ಗುರಿಯ ಶಕ್ತಿ, ನನ್ನ ಆ ಆಲೋಚನೆ ಅಥವಾ ನನ್ನ ಉದ್ದೇಶ, ನನ್ನ ಇಂಟೆನ್ಷನ್ ಏನಿದೆ ಆ ಇಂಟೆನ್ಷನ್ ಅನ್ನ ನಾನು ಬರೆದು ಇದ್ರಲ್ಲಿ ಚಾರ್ಜ್ ಮಾಡಿ ಡೈಲಿ ನೀರನ್ನ ಕುಡಿತೀನಿ. ನಾನು ಈ ತರ ಒಂದು ನಾಲ್ಕೈದು ಬಾಟ್ಲ್ ಇಟ್ಕೊಂಡು ಬೇರೆ ಬೇರೆ ಕಲರ್ ಅಮೆಝಾನ್ ಅಲ್ಲಿ ಆರ್ಡರ್ ಮಾಡಿದೆ ನನ್ನ ಬಾಟಲ್, ಒಂದು ಆರೆಂಜು, ಒಂದು ಬ್ಲ್ಯಾಕ್, ಈ ತರ ನನ್ನ ಹತ್ರ ಐದು ಬಾಟ್ಲ್ಗಳಿದೆ ನೋಡಿ. ಈಗ ಇದು ಎರಡು ಬಾಟ್ಲ್ ಇದೆ. ಸೊ ಒಂದೊಂದ್ರಲ್ಲಿ ಇದು ಮದ್ವೆಗೆ ಒಂದು ಬರಿಬೋದು, ಕೆಲ್ಸಕ್ಕೊಂದು ಬರಿಬೋದು, ಮತ್ತೆ ಆ ನನ್ನ ದಿನದಲ್ಲಿ ನಾನು ಯಾವ ತರ ಭಾವನೆಗಳನ್ನ ಅನುಭವಿಸ್ಬೇಕು, ಬಹಳ ಖುಷಿಯಾಗಿ, ಆನಂದದಿಂದ, ಸಂತೋಷವಾಗಿ, ಎಲ್ಲರ ಜೊತೆ ಉತ್ಸಾಹದಿಂದ ಕೆಲಸ ಮಾಡ್ತಿರ್ಬೇಕು ಅಂತ ಅಂದ್ಕೊಂಡ್ರೆ ಆ ತರ ಉತ್ಸಾಹ, ಆನಂದ, ಸಂತೋಷ, ಒಂಥರ ಹುರುಪು, ಈ ರೀತಿ ನಿಮ್ಗೆ ಏನ್ ಬೇಕೋ, ನಿಮ್ಮ ಎಮೋಷನ್ಸ್ ಏನ್ ಬೇಕೋ ನಿಮ್ಮ ಜೀವನದಲ್ಲಿ ಅದನ್ನ ಒಂದು ಬಾಟ್ಲಲ್ಲಿ ಬರಿಬೋದು. ನನ್ನ ಹತ್ರ ಒಂದು ಬಾಟ್ಲಲ್ಲಿ ನಾನು ಈ ಪ್ರತಿದಿನ ಏನೆಲ್ಲ ಫೀಲ್ ಮಾಡ್ಬೇಕು ಅನ್ಕೊಂಡಿದೀನೋ, ಪ್ರೀತಿ ಫೀಲ್ ಮಾಡ್ಬೇಕು, ಒಂದು ಅಟೆನ್ಷನ್ಸ್ ಅಟೆನ್ಷನ್ ಅಟ್ರಾಕ್ಷನ್ ಫೀಲ್ ಮಾಡ್ಬೇಕು. ಸೊ ಇದನ್ನೆಲ್ಲ ಒಂದು ಬಾಟ್ಲಲ್ಲಿ ಬರೀತೀನಿ. ಕೆಲ್ಸದಲ್ಲಿ ಏನ್ ಗುರಿ ಇದೆ ಅದನ್ನ ಒಂದು ಬಾಟ್ಲಲ್ಲಿ ಬರೀತೀನಿ. ಮತ್ತೆ ನನ್ನ ಆ ಲೈಕ್ ದುಡ್ಡಿನ ವಿಷಯದಲ್ಲಿ ಒಂದು ಗುರಿ ಇರುತ್ತೆ, ಇಷ್ಟು ನಾನು ದುಡಿಬೇಕು ಈ ತಿಂಗಳಲ್ಲಿ ಅಂತ, ಅದನ್ನ ಒಂದು ಬಾಟ್ಲಲ್ಲಿ ಬರೀತೀನಿ. ಈ ತರ ದಿನಕ್ಕೆ ಒಂದು ಎರಡರಿಂದ ಮೂರ್ ಲೀಟರ್ ನೀರ್ ಕುಡಿಬೇಕು ಅಂತ ಏನ್ ಅಂತೀವಿ, ಅದಕ್ಕೆ ನಾನು ಒಂದು ಮೂರ್ ನಾಲ್ಕು ಬಾಟ್ಲಲ್ಲಿ ಬರ್ದಿಟ್ಬಿಟ್ಟು ನೈಟ್ ಫುಲ್ ಆ ನೀರು ಚಾರ್ಜ್ ಆಗಿರುತ್ತೆ, ಬೆಳಗ್ಗೆ ಎದ್ದು ಅದೇ ನೀರನ್ನ ನಾನು ಕುಡಿಯೋದು. ನಮ್ ಗುರುಗಳು ಸಿಕ್ಕಿದ ದಿನದಿಂದಾನು ನಾನು ಇದೇ ಮ್ಯಾಜಿಕ್ ವಾಟರ್ ಬಳಸೋದು. ಸೊ ಒಂದೊಂದ್ಸತಿ ನಿಮ್ಗೆ ಇಮಿಡಿಯೇಟ್ ಆಗಿ ರಿಸಲ್ಟ್ಸ್ ಕಾಣಿಸುತ್ತೆ, ಒಂದೊಂದ್ಸತಿ ಮಾಡ್ತಾ ಮಾಡ್ತಾ ಕಾಣಿಸುತ್ತೆ. ನನಗ್ ಬಹಳಷ್ಟು ವಿಷಯಗಳು ನಾನು ಅಂದ್ಕೊಂಡಿದ್ದೆಲ್ಲ ಈಗ ನಡೆದಿದೆ. ಈ OrangeKannadaka ಚಾನೆಲ್ ಕೂಡ ನಾನು ಎಷ್ಟೋ ವರ್ಷಗಳಿಂದ ನಡೆಸ್ತಾ ಬರ್ತಿದ್ದೀನಿ. ಆದ್ರೆ ಯಾವಾಗ ನನ್ನ ಫ್ರೀಕ್ವೆನ್ಸಿ ರೈಸ್ ಆಗ್ತಾ ಹೋಯ್ತು, ಸಡನ್ ಆಗಿ ಈ ಚಾನಲ್ ಇರೋ ಚಾನೆಲ್ ನಲ್ಲಿರೋ ವಿಡಿಯೋಗಳೆಲ್ಲ ಜನಕ್ಕೆ ತಲುಪೋದಕ್ ಶುರು ಆಯ್ತು, ಜನ ನನಗ್ ಸ್ಪಂದಿಸೋದಕ್ ಶುರು ಮಾಡಿದ್ರು. ಈಗ ಕೂಡ ಒಂದು ತಾಯಿ ತನ್ನ ಮಗನಿಗಾಗಿ hooponopono ಮಾಡ್ಬೇಕು, ಲೈಫ್ ಕೋಚಿಂಗ್ ಮಾಡ್ಬೇಕು ಅಂತ ಬಂದಿದ್ರು. ಅದನ್ನ ಮಾಡ್ದೆ, ಅವ್ರಿಗೂ ಬಹಳ ಖುಷಿ ಆಯ್ತು. ಅವ್ರನ್ನ ಕೇಳ್ದೆ ಹೇಗ್ ಅನ್ನಿಸ್ತಾ ಇದೆ ನಿಮ್ಗೆ ಅಂತ. ಅವ್ರು ಬರ್ಬೇಕಾದ್ರೆ ಅದೇ ನನಗೆ ಬಹಳ ದುಃಖ ಇದೆ, ನನ್ನ ಮಗನ್ಗೆ ಆರೋಗ್ಯದಲ್ಲಿ ಏನೋ ಒಂದು ಸಮಸ್ಯೆ ಇದೆ, ಅದಕ್ಕೆ ನಾನೇ ಕಾರಣ ಆಗ್ಬಿಟ್ನೇನೋ ಅನ್ನೋ ಒಂದು ದುಃಖ ಇದೆ ಅನ್ಕೊಂಡು ಆ ಎದೆನೆಲ್ಲ ಭಾರವಾಗಿ ಇಟ್ಕೊಂಡು ಬಂದ್ರು. ಬಟ್ ನಾವು hooponopono ಮತ್ತೆ ಇನ್ನೊಂದು ಟೆಕ್ನಿಕ್ ಇದೆ, ಅದ್ರ ಬಗ್ಗೆ ಆದಷ್ಟು ಬೇಗ ವಿಡಿಯೋ ಮಾಡ್ತೀನಿ. ಆ ಎರಡು ಟೆಕ್ನಿಕ್ ನ ನಾನು ಅವ್ರಿಗೆ ಮಾಡಿಸಿದ್ದೆ. ಅವ್ರು ತುಂಬಾ ಲೈಟ್ ಆಗಿ ಫೀಲ್ ಆಗ್ತಾ ಇದೆ ಸರ್, ತುಂಬಾ ಖುಷಿ ಆಗ್ತಾ ಇದೆ ಅಂತ ಅಂದ್ರು. ಸೊ ಈ ಎಲ್ಲವೂ ನಾನ್ ಮಾಡ್ಲಿಲ್ಲ ಗೆಳೆಯರೆ. ನಾನು ಇದ್ ನಾನು ಈ ಚಾನೆಲ್ ನ ಇಷ್ಟು ಆಕ್ಟಿವ್ ಆಗಿ ತಗೊಳ್ತೀನಿ ಅಂತಾನೆ ನಾನು ಅನ್ಕೊಂಡಿರ್ಲಿಲ್ಲ. ಒಂದು ಒಂದು ತಿಂಗಳ ಮುಂಚೆ ಸ್ವಲ್ಪ ಜನ ನಮ್ಮನ್ನ ಮೊದ್ಲಿಂದ ಫಾಲೋ ಮಾಡ್ತಾ ಬರ್ತಿದ್ದಾರೆ, ಅವ್ರನ್ನ ನೀವು ಕೇಳಿದ್ರೆ ಗೊತ್ತಾಗುತ್ತೆ. ಒಂದ್ ತಿಂಗಳ ಮುಂಚೆ ಈ ಚಾನೆಲ್ ಅಲ್ಲಿ ನಾನು ರೆಗ್ಯುಲರ್ ಆಗಿ ವಿಡಿಯೋನೇ ಹಾಕ್ತಿರ್ಲಿಲ್ಲ. ಬಟ್ ಈಗ ಆಟೋಮ್ಯಾಟಿಕ್ ಆಗಿ ಪ್ರತಿದಿನ ನಾನು ವಿಡಿಯೋ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನ್ ಕಾರಣ ಅಲ್ಲ, ನಾನ್ ಹೊಣೆ ಅಲ್ವೇ ಅಲ್ಲ. ಈ ಎಲ್ಲಾ ಟೆಕ್ನಿಕ್ಗಳು ಪ್ರಾಕ್ಟೀಸ್, ಸತತವಾಗಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಸೊ ಏನೇನೆಲ್ಲ ಟೆಕ್ನಿಕ್ಗಳು ಕಲ್ತಿದ್ದೀನೋ ಅದನ್ನೆಲ್ಲ ಈಗ ಅಭ್ಯಾಸ ಮಾಡ್ತಾ ಇದ್ದೀನಿ. So magic water bottle technique ನಾನು ಬಹಳಷ್ಟು ರಿಸಲ್ಟ್ಸ್ ನ ಕೇಳಿದೀನಿ, ನನ್ನ ಜೀವನದಲ್ಲೂ ನಾನು ರಿಸಲ್ಟ್ಸ್ ನ ನೋಡಿದೀನಿ. ಸೊ ನೀವು ಪ್ರಯತ್ನ ಪಡಿ, ಯಾವ್ದಾದ್ರು ಒಂದು ಗುರಿನ ಸಿ ನಾನ್ ಹೇಳ್ಕೊಡೋದು ಯಾವ್ದನ್ನು ನೀವು ಓ ವಿಹಾನ್ ಹೇಳ್ಬಿಟ್ರು ನಾನ್ ಮಾಡ್ತೀನಿ ಅಂತ ಮಾಡ್ಬೇಕಾಗೇ ಇಲ್ಲ. ವಿಹಾನ್ ಹೇಳಿದಾರೆ, ನಾನು ಟೆಸ್ಟ್ ಮಾಡ್ತೀನಿ. ನಾನು ಒಂದು ಗುರಿನ ನನ್ನ ಬಾಟ್ಲ್ ಮೇಲೆ ಬರೀತೀನಿ. ನಾನು ಇದು ರೆಗ್ಯುಲರ್ ಆಗಿ ಮಾಡೋದ್ರಿಂದ ಮಾಸ್ಕಿಂಗ್ ಟೇಪ್ ಬಳಸ್ತೀನಿ, ನೀವು ಮಾಸ್ಕಿಂಗ್ ಟೇಪೇ ಬಳಸ್ಬೋದು, ಅಥವಾ ಬಾಟಲ್ ಮೇಲೆ ಒಂದು ಪೇಪರ್ನ ಅಂಟಿಸ್ಬಿಟ್ಟು ಬಳಸ್ಬೋದು, ಅಥವಾ ಬಾಟಲ್ ಮೇಲೇನೂ ಬರೀಬೋದು ಮಾರ್ಕರ್ ಇದ್ರೆ, ಹೇಗ್ ಬೇಕಾದ್ರೂ ಬರೀರಿ. ಬಟ್ ನಿಮ್ಮ ಒಂದು ಗುರಿನ ಬಾಟಲ್ ಮೇಲೆ ಬರೆದ್ಬಿಟ್ಟು ಪ್ರತಿದಿನ ಆ ನೀರನ್ನ ಕುಡಿತಾ ಹೋಗಿ ಕುಡಿತಾ ಹೋಗಿ ಎಷ್ಟು ಬೇಗ ನಿಮಗೆ ರಿಸಲ್ಟ್ಸ್ ಬರುತ್ತೆ ನನಗೆ ಕಮೆಂಟ್ಸ್ ನಲ್ಲಿ ಬಂದು ತಿಳಿಸಿ. ನೋಡಿ, ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಯಾವುದೇ ಒಂದು ವಿಷಯ ಕಲ್ತ್ಕೊಂಡ್ರು ರಿಸಲ್ಟ್ಸ್ ನ ಬಂದು ನಮಗೆ ಹೇಳ್ಬೇಕು. ಯಾಕಂದ್ರೆ ಅವಾಗ ಇನ್ನಷ್ಟು ಜನಕ್ಕೆ ಕಾನ್ಫಿಡೆನ್ಸ್ ಬರುತ್ತೆ, ಇನ್ನಷ್ಟು ಜನ ಮಾಡ್ತಾರೆ. ಇದನ್ನ ನಮ್ಮ ಕಮ್ಯುನಿಟಿನಲ್ಲಿ ಒಂದ್ ಎರಡ್ ಸಾವಿರ ಜನ ಇದೀವಿ, ಎಲ್ಲರೂ ಮಾಡ್ತೀವಿ. ನಮ್ಮ ಎಲ್ಲರ ಮನೆಯಲ್ಲೂ ಎಲ್ಲ ಬಾಟಲ್ಗಳ ಮೇಲೂ ಆಕ್ಚುಲಿ ನಮ್ಮ ಅಕ್ವಾಗಾರ್ಡ್ ಮೇಲೆ ನಾನು ಸ್ಟಿಕ್ಕರ್ ಹಾಕ್ಬಿಟ್ಟು ಆನಂದ, ತೃಪ್ತಿ, ಆರೋಗ್ಯ ಈ ರೀತಿ ಪದಗಳನ್ನ ಬರ್ದಿಟ್ಟಿದೀನಿ. ಯಾಕಂದ್ರೆ ಮನೆ ಫುಲ್ಲು ಆರೋಗ್ಯ ಬೇಕೇ ಬೇಕು, ಆನಂದ ಬೇಕೇ ಬೇಕು, ಆತ್ಮತೃಪ್ತಿ ಬೇಕೇ ಬೇಕು, ಶಕ್ತಿ ಬೇಕೇ ಬೇಕು. ಸೊ ಆ ತರ ಪದಗಳನ್ನ ನಾನು ಅಕ್ವಾಗಾರ್ಡ್ ಮೇಲೆ ಬರ್ದು ಬಿಟ್ಟಿದ್ದೀನಿ, ಅಲ್ಲಿ ಮಾರ್ಕರ್ ಅಲ್ಲೇ ಬರ್ದು ಬಿಟ್ಟಿದ್ದೀನಿ ಒಂದ್ ಇದ್ ಹಾಕಿ. ನನ್ನ ಬಾಟಲ್ ಮೇಲೆ ನನ್ನ ಗುರಿ ಏನೋ ಅದನ್ನ ನಾನು ಬರ್ದಿಟ್ಟಿದ್ದೀನಿ. ಇದನ್ನ ಆ ಯಾರ್ ಬೇಕಾದ್ರೂ ಮಾಡ್ಬೋದಾ? ಮಾಡ್ಬೋದು. ಯಾವ್ದಕ್ ಬೇಕಾದ್ರೂ ಮಾಡ್ಬೋದಾ? ಮಾಡ್ಬೋದು. ನೀರಿಗೆ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಅದನ್ನ ಹೀರ್ಕೊ ಹೀರ್ಕೊಳ್ಳೋ ಅಂದ್ರೆ ಅಬ್ಸಾರ್ಬ್ ಮಾಡೋ ಶಕ್ತಿ ಇದೆ. ಹಾಗಾಗಿ ನಮ್ಮ ದೇಹದಲ್ಲಿ ಎಪ್ಪತ್ತು ಪರ್ಸೆಂಟ್ ನೀರೇ ಇದೆ. ನಾವು ನೀರನ್ನ ಕುಡಿಬೇಕಾದ್ರೆ ಎಲ್ಲ ಅದಕ್ಕೆ ಬ್ಲೆಸ್ ಮಾಡಿ ಕುಡಿದ್ರೆ ಅದೇ ನಮ್ಮನ್ನ ಹೀಲ್ ಮಾಡ್ಬಿಡುತ್ತೆ. ಇವತ್ತು ನಾನು ನೀರ್ ಬಗ್ಗೆ ಒಂದು ಅದ್ಭುತವಾದ ನಮ್ಮ ಗುರುಗಳ ಹತ್ರ ಒಂದು ವಿಡಿಯೋ ಇದೆ, ಅದನ್ನ ನೋಡ್ತಾ ಇದ್ದೆ. ನೀರಿಗಿರೋ ಶಕ್ತಿ ಬಗ್ಗೆ ಅವ್ರು ಮಾತಾಡ್ತಾ ಇದ್ರು. ಅದನ್ನ ನಾನು ಇನ್ನೊಂದು ವಿಡಿಯೋನಲ್ಲಿ ಸಪರೇಟ್ ಆಗಿ ಹೇಳ್ತೀನಿ. ಆದ್ರೆ ಈ Water Bottle Technique ಬಗ್ಗೆ ಇವತ್ತು ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅನ್ಕೊಂಡೆ. ಯಾಕಂದ್ರೆ ನಾನು ಕಳೆದ ಆರೇಳು ತಿಂಗಳಿಂದ ಪ್ರತಿದಿನ ಮ್ಯಾಜಿಕ್ ವಾಟರೇ ಕುಡಿಯೋದು. ಇದನ್ನ ಮ್ಯಾಜಿಕ್ ವಾಟರ್ ಅಂತೀವಿ, ಅಂದ್ರೆ ಮ್ಯಾಜಿಕ್ ತುಂಬಿರುವಂತ ನೀರು. ಸೊ ನೀವು ನಿಮ್ಮ ಸಂಕಲ್ಪ ಏನಿದೆಯೋ, ನಿಮ್ಮ ಒಂದು ಉದ್ದೇಶ ಅಥವಾ ಗುರಿ ಏನಿದೆಯೋ ಆ ಒಂದು ಮೇಜರ್ ಗುರಿನ ಬರ್ದು ಒಂದ್ ಬಾಟಲ್ ಒಂದ್ ಗುರಿ ಬರೀರಿ. ಒಂದ್ ಎರಡ್ ಮೂರ್ ಬಾಟ್ಲ್ ಇಟ್ಕೊಳ್ಳಿ, ಬೇಕಂದ್ರೆ ಚಿಕ್ಕ ಚಿಕ್ಕ ಬಾಟ್ಲ್ಗಳು, ಯಾವ ತರ ಬಾಟ್ಲ್ ಆದ್ರೂ ಇರ್ಲಿ. ಬಟ್ ಇದು ನೀರ್ ಕೆಲಸ ಮಾಡುತ್ತಾ ಅಥವಾ ಬೀರ್ಗೂ ಕೆಲಸ ಮಾಡುತ್ತಾ ಅಂದ್ರೆ ನೀರ್ ಕೆಲಸ ಮಾಡುತ್ತೆ. ಯಾಕಂದ್ರೆ ನೀರ್ಗೆ ಇರೋ ಎನರ್ಜಿ ಕಾಫಿಗೆ ಟೀಗೆಲ್ಲ ಇರಲ್ಲ. ನೀರು purest form of energy. So ಅದ್ರ ಬಗ್ಗೆ ಸೈನ್ಸ್ ಎಲ್ಲ ಇದೆ, ನಾನು ಸೈನ್ಸ್ ಎಲ್ಲ ಹೇಳ್ತಾ ಇಲ್ಲ. ಜಸ್ಟ್ ನೀವು ಇದನ್ನ ನೀವೇ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ, ನನಗೆ ರಿಸಲ್ಟ್ ತಿಳಿಸಿ. ನಿಮ್ಗೆ ಏನಾದ್ರೂ ಈ ಹೆಂಗೆ ಈ ವೇವ್ ಫಾರ್ಮ್ಸ್ ಹೆಂಗ್ ಕಾಣುತ್ತೆ, ಈ ವಿಜುವಲ್ಸ್ ಹೆಂಗ್ ಕಾಣುತ್ತೆ ಅಂತ ನೋಡ್ಬೇಕು ಅಂದ್ರೆ ಜಸ್ಟ್ ಇಂಟರ್ನೆಟ್ ಹೋಗ್ಬಿಟ್ಟು ನಾನು ಹೇಳದ್ನಲ್ಲ ಆ ಮಸಾರು ಎಮೋಟೋ ಅಂತ ಅವ್ರ ಹೆಸರನ್ನ ಟೈಪ್ ಮಾಡಿ ನಿಮ್ಗೆ ಆ ಇಮೇಜಸ್ ಎಲ್ಲ ಸಿಗುತ್ತೆ. ಹೇಗೆ ನೀವು ಒಳ್ಳೆ ಪದಗಳನ್ನ ಬಳಸಿರೋ ನೀರು ಹೇಗ್ ಕಾಣುತ್ತೆ, ಕೆಟ್ಟ ಪದಗಳನ್ನ ಬರ್ದಿಟ್ಟಿದ್ ನೀರು ಹೇಗ್ ಕಾಣುತ್ತೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಅದನ್ನ ನೋಡಿದಾಗ ನಿಮ್ಗೆ ಐಡಿಯಾ ಬರುತ್ತೆ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಮೈಕ್ರೋಸ್ಕೋಪ್ ಹಾಕೊಂಡು ನೋಡಿದಾಗ ಆ ನೀರಲ್ಲಿ ನಮಗ್ ಹಂಗೆ ನೋಡಿದಾಗ ನೀರ್ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಅನ್ನಿಸ್ಬೋದು, ಆದ್ರೆ ಆ ನೀರಲ್ಲಿ ಎಷ್ಟು ಆ ಮಾಲಿಕ್ಯೂಲ್ಸ್ ಆಟಮ್ಸ್ ಎಲ್ಲ ಎಷ್ಟ್ರ ಮಟ್ಟಕ್ಕೆ ಡಿಫ್ರೆಂಟ್ ಆಗಿ ಕಾಣುತ್ತೆ ಅನ್ನೋದು ನಿಮ್ಗೆ ಆ ವಿಡಿಯೋ ಅಥವಾ ಇಮೇಜ್ ನ ನೋಡಿದಾಗ ಅರ್ಥ ಆಗುತ್ತೆ. ಸೊ ನೀರ್ಗಷ್ಟು ಶಕ್ತಿ ಇದೆ.
ಸೊ ನೀವು ಬರೆಯೋ ಪದಗಳು, ನೀವು ಆ ನೀರನ್ನ ಕುಡಿಬೇಕಾದ್ರೆ ಆಡೋ ಮಾತುಗಳು, ಮತ್ತೆ ಆ ನೀರನ್ನ ನೀವು ಕುಡಿಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ಬರೋ ಆಲೋಚನೆಗಳು, ಇದು ನಿಮ್ಮ ದೇಹದೊಳಗೆ ಫುಲ್ಲು ಹರಿದಾಡೋ ಆ ನೀರಲ್ಲಿ ಶಕ್ತಿನ ತುಂಬ್ತಾ ಇರುತ್ತೆ. ಹಾಗಾಗಿ ಈ ಮ್ಯಾಜಿಕ್ Water Bottle Technique ನ ಎಲ್ಲರೂ ಬಳಸಿ ಬಳಸಿ ಏನೇ ಸೂಪರ್ ಆಗಿ ರಿಸಲ್ಟ್ ಬಂದು ನನಗೆ ಹೇಳೋದನ್ನ ಮರಿಬೇಡಿ. ಮತ್ತೆ ನನ್ನ ಜೊತೆ ವೈಯಕ್ತಿಕವಾಗಿ ಮಾತಾಡ್ಬೇಕು ಅನ್ಕೊಳ್ಳೋರು ವಾಟ್ಸ್ಆಪ್ ಕಮ್ಯುನಿಟಿ ಜಾಯ್ನ್ ಆಗೋದು ಮರಿಬೇಡಿ. ಮತ್ತೆ ಲೈಫ್ ಕೋಚಿಂಗ್ಗೆ ಲಿಂಕ್ ಕೆಳಗೆ ಹಾಕಿದೀನಿ, ನೀವು ಬುಕ್ ಮಾಡ್ಕೋಬಹುದು. ಒನ್ ಆನ್ ಒನ್ ಸಿಕ್ಕಿ ನಾವು ಮಿಕ್ಕಿದ್ದನ್ನ ಮಾತಾಡೋಣ. So this is OrangeKannadakaVihaan signing off. ಮತ್ತೆ ಇನ್ನೊಂದು ವಿಡಿಯೋನಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.